P D O ಎಕ್ಸಾಮನ್ನು ರಾಜ್ಯಾದ್ಯಂತ ಮರು ಪರೀಕ್ಷೆ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದೀರಿ. ಏನೇನೆಲ್ಲ ಲೋಪದೋಷಗಳಾಯಿತು? ಜೊತೆಗೆ ಈಗ ಮೊನ್ನೆ ಕೂಡ ಸಿ ಎಂ ಹೇಳಿಕೆಗೂ ಮತ್ತು ನೀವು ಹೇಳ್ತಾ ಇರೋದಕ್ಕೂ ತುಂಬ ವ್ಯತ್ಯಾಸ ಆಗಿದೆ. ಏನಾಗ್ತಾ ಇದೆ? ಸಿ ಎಂ ಮಿಸ್ಗೈಡ್ ಮಾಡಿದ್ದೀರಾ?
ಖಂಡಿತ ಸರ್, ಯಾಕೆಂದ್ರೆ ಇದು ನವೆಂಬರ್ ಹದಿನೇಳನೇ ತಾರೀಕು ಪಿ ಡಿ ಒ ಎಚ್ ಗೆದು ನೈಂಟಿ ಸೆವೆನ್ ಪೋಸ್ಟು ಎಕ್ಸಾಮ್ ನಡೆಯುತ್ತೆ ಸರ್. ಆ ಎಕ್ಸಾಮಲ್ಲಿ ಮೂರ್ನಾಲ್ಕು ಸೆಂಟರಲ್ಲಿ ಒಂದು SCAM ಆಗುತ್ತೆ. ಸಿ ಎಂ ಸರ್ ಏನು ಹೇಳಿದ್ದಾರೆ, SCAM ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಕ್ವಶನ್ ಪೇಪರ್ ಲೀಕ್ ಆದರೆ SCAM ಆಗಿರೋ ಥರನೇ ಸರ್. ಮತ್ತೆ ಕ್ವಶನ್ ಪೇಪರ್ ಸೀಲ್ ಓಪನ್ ಆಗಿದೆ, ಬಂಡಲ್ ಓಪನ್ ಆಗಿದೆ. ಮತ್ತೆ ಎಂಟುನೂರ ನಲವತ್ತು ಅಭ್ಯರ್ಥಿಗಳಿಗೆ ಮೂವತ್ತ ಐದು ರೂಮ್ ಇದೆ. ರಾಯಚೂರು ಸಿಂಧನೂರು ಒಂದು ಸೆಂಟರಲ್ಲಿ ಮೂವತ್ತೈದು ರೂಮಲ್ಲಿ ಇಪ್ಪತ್ನಾಲ್ಕು ಜನ ಒಂದು ಕ್ಲಾಸ್ ರೂಮಲ್ಲಿ ಇರ್ತಾರೆ ಸರ್. ಹನ್ನೆರಡು ಜನಕ್ಕಷ್ಟೇ ಕ್ವಶನ್ ಪೇಪರ್ ಬಂದಿದೆ. ಮತ್ತೆ ನಲವತ್ತೈದು ನಿಮಿಷ ಆದ್ರೂ ಕ್ವಶನ್ ಪೇಪರ್ ಬಂದಿಲ್ಲ. ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ ಸರ್? ಸುಮ್ಮನೆ ಕೂತ್ಕೊಂಡಿರ್ತಾರೆ. ಹನ್ನೆರಡು ಜನ ಎಕ್ಸಾಮ್ ಬರೀತಾ ಇದ್ರೆ ಇನ್ನೊಂದೆರಡು ಜನ ಸುಮ್ಮನೆ ಅಂತೂ ಕೂತ್ಕೊಳಲ್ಲ, ಪ್ರಶ್ನೆ ಮಾಡೇ ಮಾಡ್ತಾರೆ. ಎಲ್ಲ ಕ್ಲಾಸ್ ರೂಮಲ್ಲಿ ಮೂವತ್ತೈದು ರೂಮಲ್ಲಿ ಏನ್ ಕ್ಲಾಸ್ ರೂಮಲ್ಲಿ ಇದ್ದಾರೆ ಎಂಟ್ನೂರ ನಲವತ್ತು ನಲವತ್ತು ಜನ, ಅಷ್ಟು ಜನ ಬಂದು ರೋಡಿಗೆ ಬಂದು ಪ್ರತಿಭಟನೆ ಮಾಡ್ತಾರೆ, ನಮ್ಗೆ ಇನ್ನೂ ಯಾಕೆ ಕ್ವಶನ್ ಪೇಪರ್ ಬಂದಿಲ್ಲ ಅಂತ ಹೇಳಿ. ಅಲ್ಲಿರೋ ತಹಸೀಲ್ದಾರು ಮತ್ತೆ ಅಲ್ಲಿ ಇನ್ಸ್ಪೆಕ್ಟ್ರು ಮತ್ತೆ ಅಲ್ಲಿರೋ ಒಂದು ಸಿ ಒ ಎಲ್ಲನೂ ಆ ಒಂದು ಸ್ಟೂಡೆಂಟ್ಸ್ಗೆ, ಒಬ್ಬ ಸ್ಟೂಡೆಂಟ್ಸ್ಗೆ ಕರ್ಕೊಂಡೋಗಿ ಸ್ಟೇಷನ್ ಒಳಗಡೆ ಎ ಒನ್ ಹನ್ನೆರಡು ಜನ ಎಫ್ ಐ ಆರ್ ಹಾಕಿದ್ದಾರೆ ಸರ್, ಪ್ರತಿಭಟನೆ ಮಾಡಿದೀವಿ ಅಂತ ಹೇಳಿ. ಫಸ್ಟ್ ಎ ಒನ್ ಆರೋಪಿ ಕಾಶಿನಾಥ್ ಅಂತ ಹುಡುಗ ಇದ್ದಾನೆ. ಆ ಕಾಶಿನಾಥ್ಗೆ ಮೂರ್ ಒಂದೂವರೆ ಗಂಟೆ ಇನ್ಸ್ಪೆಕ್ಟ್ರು ನಲವತ್ತೈದು ನಿಮಿಷ ನಲವತ್ತೈದು ನಿಮಿಷ ತಹಸೀಲ್ದಾರ್ ಇಬ್ರು ನಲವತ್ತೈದು ನಲವತ್ ನಲವತ್ತೈದು ನಿಮಿಷ ಹೊಡೆದಿದ್ದಾರಂತೆ ಸರ್. ಆ ವ್ಯಕ್ತಿ ನನಗೆ ಬಂದು ಹೇಳಿದ್ದಾನೆ, ಕಾಶಿನಾಥ್ ಅಂತ ಎ ಒನ್ ಆರೋಪಿ. ಈ ಒಂದು ಸಿ ಎಂ ಸರ್ಗೆ ಕೆ ಪಿ ಎಸ್ ಸಿ ಅವರು ಎಲ್ಲ ಸುಳ್ಳು ಸುದ್ದಿ ಹೇಳಿದ್ದಾರೆ ಸರ್, SCAM ಆಗಿಲ್ಲ ಮತ್ತೆ ಕ್ವಶನ್ ಪೇಪರ್ ಕೊಡೋದ್ರಲ್ಲಿ ವಿಳಂಬ ಆಗಿಲ್ಲ ಅಂತ ಹೇಳಿ. ಹತ್ತು ಗಂಟೆ ಕ್ವಶನ್ ಇದು ಎಕ್ಸಾಮ್ ಸ್ಟಾರ್ಟ್ ಆಗ್ಬೇಕಂತಂದ್ರೆ ಟೆನ್ ಫಾರ್ಟಿ ಫೈವ್ ಹತ್ತು ಗಂಟೆ ನಲವತ್ತೈದು ನಿಮಿಷ ಆದ್ರೂ ಕ್ವಶನ್ ಪೇಪರ್ ಬಂದಿಲ್ಲ ಅಂತ ಅಂದ್ರೆ ಹುಡುಗರು ಸುಮ್ಮನೆ ಕೂತಿರ್ತಾರ ಸರ್? ಹುಡುಗರು ಪ್ರಶ್ನೆ ಮಾಡಿದ್ದಾರೆ, ಮತ್ತೆ ಅಲ್ಲಿಂದ ಲೋಪದೋಷ ಕೇಳಿ ಅಲ್ಲಿಂದ ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಅಲ್ಲಿರೋ ಅಧಿಕಾರಿಗಳು ಮುಚ್ಚಾಕೋದಕ್ಕೆ ಅಲ್ಲಿರೋ ಸ್ಟೂಡೆಂಟ್ಸ್ ಮೇಲೆ ಹನ್ನೆರಡು ಜನದ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಇವಾಗ ನಾವು ಕರ್ನಾಟಕದಾದ್ಯಂತ ಇಪ್ಪತ್ತೊಂಬತ್ತನೇ ತಾರೀಕು ಕೆ ಎಸ್ ಎಕ್ಸಾಮ್ಸ್ ಇದೆ. ಅದಾದ್ಮೇಲೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ ಸರ್. ಬರೀ P D O H K ಅಲ್ಲ, P D O non H K, but P D O H ಕೆದಲ್ಲಿ good shepherd school ಇದು ಸ್ಕೂಲ್ ಸ್ಕೂಲ್ ಒಳಗಡೆ ಸುಮಾರು ಸ್ಟೂಡೆಂಟ್ಸ್ ಯಾರು ಎಕ್ಸಾಮೇ ಬರ್ದಿಲ್ಲ. ಮತ್ತೆ ಇನ್ನೊಂದು ಸೆಂಟರ್ ಏನು sir, P D O disabled ಪರ್ಸನ್ಗೆ ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ಎಕ್ಸ್ಟ್ರಾ time ಕೊಡಬೇಕು, ಆದ್ರೆ ಅವ್ರಿಗೂ ಟೈಮ್ ಕೊಟ್ಟಿಲ್ಲ ಟ್ವೆಂಟಿ ಮಿನಿಟ್ಸ್. ಹಿಂಗೆಲ್ಲ ಮಿಸ್ಟೇಕ್ ಮಾಡಿದೆ ಕೆ ಪಿ ಎಸ್ ಸಿ. ಆ ಕೆ ಪಿ ಎಸ್ ಸಿ ಅವರು ಹಾಲ್ ಟಿಕೆಟ್ ಅಡ್ಮಿಟ್ ಕಾರ್ಡಲ್ಲಿ ಇರುತ್ತೆ ಟ್ವೆಂಟಿ ಮಿನಿಟ್ಸ್ ಡಿಸೇಬಲ್ ಪರ್ಸನ್ಗೆ ಅವರು ಸ್ಕ್ರೈಬ್ ಇಟ್ಟಿರ್ತಾರೆ, ಒಬ್ಬನಿಗೆ ಒಬ್ಬನಿಗೆ ಎಕ್ಸ್ಟ್ರಾ ಟ್ವೆಂಟಿ ಮಿನಿಟ್ಸ್ ಟೈಮ್ ಕೊಡ್ಬೇಕಂತ, ಅದು ಕೊಟ್ಟಿಲ್ಲ. ಮೂರ್ನಾಲ್ಕು ಸೆಂಟರ್ ಅಲ್ಲಿ SCAM ಆಗಿದೆ. ಮತ್ತೆ ನಿಮಗೆ ಗೊತ್ತಿರಬೇಕು, ರಾಯಚೂರು ಅದೇ ಒಂದು ಜೆರಾಕ್ಸ್ ಸೆಂಟರ್ ಅಲ್ಲಿ ಕ್ಯೂ ಇದ್ರೆ ಅಂತ ಸರ್ ಕ್ವಶನ್ ಪೇಪರ್ ಪ್ರಿಂಟ್ ಮಾಡಿಸ್ಕೊಳೋದಕ್ಕೆ ಬೆಳಗ್ಗೆ. ಇಷ್ಟೆಲ್ಲ ಆಗ್ಬೇಕಂದ್ರೆ ಅದೆಲ್ಲ SCAM ಅಲ್ಲ ಸರ್. ಮತ್ತೆ ತುಮಕೂರಲ್ಲಿ ನಿಮ್ಗೆ ಗೊತ್ತಿದೆ P D O exam non H K ಮೊನ್ನೆ ಡಿಸೆಂಬರ್ ಎಂಟನೇ ತಾರೀಕು ಎಕ್ಸಾಮ್ ನಡೆಯುತ್ತೆ ಸರ್. ಬ್ಲೂಟೂತ್ ಯೂಸ್ ಮಾಡ್ಕೊಂಡು ಎಕ್ಸಾಮ್ ಬರೀತಾ ಇದ್ದಾರೆ. ಬ್ಲೂಟೂತ್ ಯೂಸ್ ಮಾಡ್ಕೊಂಡಿದ್ದಾನೆ ಅಂದ್ರೆ ಕ್ವಶನ್ ಪೇಪರ್ ಲೀಕ್ ಆಗಿದ್ರೇನೆ ಅವ್ನು ಬ್ಲೂಟೂತ್ ಯೂಸ್ ಮಾಡ್ಕೊಳಕ್ಕಾಗುತ್ತೆ. ಇಲ್ಲ ಅಂತಂದ್ರೆ ಒಂದು ಅವನು ಕ್ಯಾಮ್ ವಿತ್ ಕ್ಯಾಮ್ರಾ ತಗೊಂಡೋಗಿರ್ಬೇಕು, ಫೋಟೋ ತೆಗೆದು ಆಚೆ ಇರೋನ್ಗೆ ಅವನು ಕ್ವಶನ್ ಪೇಪರ್ ಸೆಂಡ್ ಮಾಡಿದಾಗ ಮಾತ್ರ ಆನ್ಸರ್ ಅವನಿಗೆ ಹೇಳಕ್ ಬರುತ್ತೆ. ಇಲ್ಲ ಅಂತಂದ್ರೆ ಅವ್ನು ಬ್ಲೂಟೂತ್ ಯೂಸ್ ಮಾಡ್ತಿದ್ದಾನೆ ಅಂದ್ರೆ hundred percent question paper leak ಆಗಿದೆ. ಮತ್ತೆ ಇನ್ನ ಕೆಲವೊಂದು ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ ಕ್ವಶನ್ ಪೇಪರ್ನ ಹೈದರಾಬಾದ್ ಕ್ವಶನ್ ಪೇಪರ್ ತಗೊಂಡೋಗಿದಾರಂತೆ ಸರ್. ಕ್ವಶನ್ ಪೇಪರ್ ಅಲ್ಲಿ ತಗೊಂಡೋಗಿ ಅಲ್ಲಿ ಎಲ್ಲ ಮಗ್ ಮಾಡಿಸ್ಕೊಂಡು ಕ್ವಶನ್ ಪೇಪರ್ನ ವಾಪಸ್ ಬಂದು ಇಲ್ಲಿ ಎಕ್ಸಾಮ್ ಬರ್ಸಿದಾರಂತೆ. ಹಿಂಗೆಲ್ಲ SCAM ಆಗ್ತಾ ಇದೆ ಅಂತಂದ್ರೆ, ಮತ್ತೆ ಇನ್ನೊಂದು ಕೆ ಎನ್ ಕೆ ಇದು ಧಾರವಾಡದಲ್ಲಿ ಕೆ ಎನ್ ಕೆ ಸ್ಕೂಲ್ ಒಳಗಡೆ, ಗರ್ಲ್ಸ್ ಹೈಸ್ಕೂಲ್ ಒಳಗಡೆ ಸೀಲ್ ಓಪನ್ ಆಗಿರೋ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ. ಅವತ್ತು ಕೂಡ ನಾನ್ ಎಚ್ ಕೆ ಕ್ವಶನ್ ಪೇಪರ್ ಅದು ಮೊನ್ನೆ ಡಿಸೆಂಬರ್ ಎಂಟನೇ ತಾರೀಕು ಆಗಿರೋದು. ಇಲ್ಲಿ ಲಾ ವಿದ್ಯೋದಯ ಲಾ ಸ್ಕೂಲ್ ಐದು ಸ್ಕೂಲ್ ಒಳಗಡೆ ಬ್ಲೂಟೂತ್ ಯೂಸ್ ಮಾಡ್ಕೊಂಡಿರೋದು. ಈ ತರ ಎಲ್ಲ SCAM ಆಗಿದೆ ಪಿ ಡಿ ಓದಲ್ಲಿ. ಕೆ ಪಿ ಎಸ್ ಸಿ ಅವರು ಮಾತ್ರ ಸಿ ಎಂ ಸರ್ಗೆ ಬರೀ ಸುಳ್ಳು ಹೇಳಿದ್ದಾರೆ. ಸುಳ್ಳು ಎಷ್ಟು ಮಟ್ಟಿಗೆ ಸುಳ್ಳು ಇದೆ ಹೇಳಿದಾರೆ ಅಂತಂದ್ರೆ ನಿಜ ತಲೆ ಮೇಲೆ ಹೊಡೆದಂಗಿದೆ ಅವರು ಕೆ ಪಿ ಎಸ್ ಸಿ ಅವರು. ಕೆ ಪಿ ಎಸ್ ಸಿ ಅವರಷ್ಟು ಕರಪ್ಷನ್ ಬೇರೆ ಇನ್ಯಾವುದಿಲ್ಲ ಸರ್. ನಾವು T V T V nine ಬರೀ ನೀವು ಕರಪ್ಷನ್ ವಿರುದ್ಧ ಹೋರಾಟ ಮಾಡ್ತೀರಾ, ಪ್ರತಿಯೊಂದು ತೋರಿಸ್ತೀರಾ ಸರ್. ಇದು ಮಾತ್ರ ಕೆ ಪಿ ಎಸ್ ಸಿಯಲ್ಲಿ ಪ್ರತಿ ಒಂದು ರೆಕ್ರೂಟ್ಮೆಂಟ್ ಅಲ್ಲೂ ಕರಪ್ಷನ್ ಆಗ್ ಆಗ್ತಿದೆ ಸರ್. ಇದನ್ನ ಮಾತ್ರ ನೀವು ಬಯಲಿಗೆ ಎಳಿಬೇಕು. ಪಿ ಡಿ ಒ ಮಾತ್ರ ಮರುಪರೀಕ್ಷೆ ಆಗ್ಬೇಕು. ರಾಜ್ಯಾದ್ಯಂತ ಸ್ಟೂಡೆಂಟ್ಸ್ ಅಂತ ಸುಮ್ಮನೆ ಇಲ್ಲ ಸರ್. ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇರೋದು ತುಂಬಾ ಕಷ್ಟಪಟ್ಟು ಓದ್ತಾ ಇದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ಲೇಬೇಕು. ಪಿ ಡಿ ಒ ಮತ್ತೆ ಎಚ್ ಕೆ ಮತ್ತೆ ನಾನ್ ಎಚ್ ಕೆ ಎರಡೂ ರೀ ಎಕ್ಸಾಮ್ ಮರುಪರೀಕ್ಷೆ ಆಗಬೇಕು. ಮರುಪರೀಕ್ಷೆಗೆ ಸ್ಟ್ರಿಕ್ಟ್ ಮೆಜರ್ ತಗೊಬೇಕು. ಒಂದು ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಮಾಡಿ, ಇಲ್ಲಾಂದ್ರೆ ಕರ್ನಾಟಕದಲ್ಲಿ ಐದು ಪರೀಕ್ಷಾ ಭವನ ಸೆಂಟರ್ ತಗೊಂಬನ್ನಿ, ನಾರ್ತ್ ಸೌತ್ ಈಸ್ಟ್ ವೆಸ್ಟ್ ಅಂತ ಹೇಳಿ ಈ ಸೆಂಟರ್ ಹಾಕ್ತಾರೆ. ನಾರ್ತ್ ಇಂದ ಸೌತಿಗೆ, ಸೌತ್ ಇಂದ ಡಿಸ್ಟಿಕ್ ವೈಸ್ ಚೇಂಜ್ ಮಾಡಿದ್ರು ಸ್ಟೂಡೆಂಟ್ಸ್ ಒಂದು ಸ್ಟೂಡೆಂಟ್ಸ್ ಎಕ್ಸಾಮ್ ಬರೀಬೇಕಂದ್ರೆ ನಾಲ್ಕರಿಂದ ಐದು ಸಾವಿರ ಖರ್ಚು ಮಾಡ್ಬೇಕು ಸರ್. ಯಾಕೆಂದ್ರೆ ಒಂದು ಕನ್ನಡ ಕಂಪಲ್ಸರಿ ಪೇಪರ್ ಇರುತ್ತೆ, ಮತ್ತೆ ನೆಕ್ಸ್ಟ್ ಡೇ ಕಂಪಲ್ಸರಿ ಒಂದು ಜಿ ಎಸ್ ಪೇಪರ್ ಇರುತ್ತೆ, ಒಂದು ಕಂಪಲ್ಸರಿ ಗ್ರೂಪ್ ಸಿ ಸಿಲೆಬಸ್ ಇರುತ್ತೆ. ಈ ಎಕ್ಸಾಮ್ಸ್ ಬರಿಬೇಕಂತಂದ್ರೆ ಎರಡು ದಿನ ಅವರು ಲಾಡ್ಜಲ್ಲಿ ಉಳ್ಕೊಬೇಕಾಗುತ್ತೆ. ಒಂದು ಊರಿಂದ ಇನ್ನೊಂದು ಊರು ಹೋಗಿ ಅಲ್ಲಿ ಲಾಡ್ಜಲ್ಲಿ ಉಳ್ಕೊಂಡು ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಸುಮಾರು ನಾಲ್ಕರಿಂದ ಐದು ಸಾವಿರ ಖರ್ಚಾಗುತ್ತೆ. ಇಷ್ಟು ಖರ್ಚು ಮಾಡ್ಕೊಂಡು ಲಕ್ಷಾಂತರ ವಿದ್ಯಾರ್ಥಿಗಳು ಎಕ್ಸಾಮ್ ಬರೀತಾರೆ ಅಂತಂದ್ರೆ ಇವರು SCAM ಮಾಡ್ತಾರೆ ಸರ್. ಪ್ರತಿದಿನ ಪ್ರತಿ ಒಂದು ಎಕ್ಸಾಮ್ಸ್ ಅಲ್ಲೂ K P S C scam ನಡೀತಾ ಇದೆ
P D O ಮರು ಎಕ್ಸಾಮ್ ಆಗ್ಬೇಕಾ? ನೀವು ಕೋರ್ಟ್ಗೆ ಏನಾದ್ರು ಹೋಗ್ತೀರಾ ಈ ವಿಚಾರ?
ಸರ್.
ಈಗ ಉತ್ತರ ಪತ್ರಿಕೆ, ತಾತ್ಕಾಲಿಕ ಉತ್ತರ ಪತ್ರಿಕೆನೂ ಕೂಡ ಕೊಟ್ಟಿದ್ದಾರೆ ಅವರು.
ಕೋರ್ಟ್ಗೂ ಸರ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಬಟ್ ಆದ್ರೆ ನಾವು ಈ ಹಿಂದೆ ಕೆ ಎಸ್ ನಿಮ್ಗೆ ಗೊತ್ತಿರಬೇಕು, ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಕೆ ಎಸ್ ಕೂಡ ಇದೇ ತರ ಅವರು ತಾತ್ಕಾಲಿಕ ಆಯ್ಕೆ ಇದು ಅಂಕಪಟ್ಟಿ ಬಿಟ್ಟಿದ್ರು. ಬಟ್ ಆದ್ರೆ ನಾವು ಕೀ ಆನ್ಸರ್ ಬಿಟ್ಟಾದ್ಮೇಲೂ ಕೂಡ ನಾವು ಕೆ ಪಿ ಎಸ್ ಸಿ ವಿರುದ್ಧ ಕೆ ಎಸ್ ಎಕ್ಸಾಮ್ ಮರುಪರೀಕ್ಷೆ ಆಗ್ಬೇಕಂತ ಹೋರಾಟ ಮಾಡಿದ್ವಿ. ಅದನ್ನ ಮರುಪರೀಕ್ಷೆ ಮಾಡಿಸಿದೀವಿ. ಈಗ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮ್ಸ್ ನಡೀತಾ ಇದೆ. ಅದೇ ರೀತಿ ಈಗ ಏನ್ ಕರಪ್ಷನ್ ಆಗಿದೆ ಇದು ಪಿ ಡಿ ಒ ಮತ್ತೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಕೆ ಪಿ ಎಸ್ ಸಿ ಅವರು ಸಿ ಎಂ ಸರ್ಗೆ. ಈ ರೀತಿ ಇಷ್ಟು ಸುಳ್ಳು ಹೇಳುತ್ತಾ ಅಂತಂದ್ರೆ ಯಾವ ಸ್ಟೂಡೆಂಟ್ಸ್ ಒಪ್ಕೊಂತಾರೆ ಸರ್? ಹನ್ನೆರಡು ಜನ ವಿದ್ಯಾರ್ಥಿಗಳ ಮೇಲೆ ಈ ಕೂಡಲೇ ವಾಪಸ್ ತಗೊಬೇಕು. ಯಾಕೆಂದ್ರೆ ಅವರು ಐದು ಆರು ವರ್ಷದಿಂದ ಎಕ್ಸಾಮ್ಸ್ ಒಪ್ಕೊಂಡಿದ್ದಾರೆ ಸರ್. ಎರಡು ಎರಡು ಮೂರು ಎಕ್ಸಾಮ್ಸ್ ಕ್ಲಿಯರ್ ಮಾಡಿದ್ದಾರೆ ಅವರು. ಗ್ರೂಪ್ ಡಿ ಎಕ್ಸಾಮ್ಸ್ ಮತ್ತೆ ಬಿ ಬಿ ಎಂ ಇದು ಬಿ ಎಂ ಟಿ ಸಿದು K S R T exams clear ಮಾಡಿದ್ದಾರೆ. ಪಿ ಡಿ ಒ ಎಕ್ಸಾಮ್ಸ್ ಆಗಬೇಕು ಅಂತ ಎಸ್ ಡಿ ಎಕ್ಸಾಮ್ ಕ್ಲಿಯರ್ ಮಾಡಿದ್ದಾರೆ. ಮತ್ತೆ ಕೆಲವೊಂದು ಒಂದ್ ಇಬ್ಬರು ಮೂರು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಿದ್ದಾರೆ. ಅವ್ರು P D O exams exam ಬರೀತಾ ಇದ್ದಾರೆ ಅಂತಂದ್ರೆ ಅವ್ರು ಅಲ್ಲಿ ಇಲ್ಲೇ ಇಲ್ಲ, ಪ್ರತಿಭಟನೆ ಮಾಡೋ ಜಾಗದಲ್ಲೂ ಇಲ್ಲ. ಮತ್ತೆ ಅವರು ಅಲ್ಲಿ ಯಾವುದೇ ಪ್ರಚೋದನೆನೂ ಕೊಟ್ಟಿಲ್ಲ ಅವರು ಯಾವ ಸ್ಟೂಡೆಂಟ್ಸ್ಗೆ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ. ಅಂಥವ್ರ ಮೇಲೆಲ್ಲ ಎಫ್ ಐ ಆರ್ ಹಾಕಿದ್ದಾರೆ. ಇದು ಎಷ್ಟು ಅನ್ಯಾಯ ಅಂತಂದ್ರೆ ವಿದ್ಯಾರ್ಥಿಗಳಿಗೆ. ನಾವು ಇದ್ರ ವಿರುದ್ಧ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೇ ಮಾಡ್ತೀವಿ ಸರ್. ಇದು ಪಿ ಡಿ ಒ ಮರುಪರೀಕ್ಷೆ ಆಗಲೇಬೇಕು ಸರ್.
ಈಗ ಕೆ ಎಸ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಿಗದಿಯಾಗಿದೆ. ಮ- ಈ ಕಳೆದ ಬಾರಿ ಸಾಕಷ್ಟು ಗೊಂದಲಗಳು ಮಾಡಿತ್ತು. ಈ ಬಾರಿ ಆದರೂ ನೆಟ್ಟಿಗೆ ಮಾಡುತ್ತಾ ಪರೀಕ್ಷೆನ ಕೆ ಪಿ ಎಸ್ ಮಂಡಳಿ?
ಸರ್, ಕೆ ಪಿ ಎಸ್ ಸಿಗೆ ನನಗೆ ಗೊತ್ತಿರೋ ಪ್ರಕಾರ ಕೆ ಪಿ ಎಸ್ ಸಿಗೆ ಯಾಕೆ ಎಕ್ಸಾಮ್ಸ್ ನೋಟಿಫಿಕೇಶನ್ ಗೌರ್ಮೆಂಟ್ ಹೊರಡಿಸಿರೋದು, ಕೆ ಪಿ ಎಸ್ ಸಿಗೆ ಯಾಕೆ ಕೊಡ್ತಾರೆ ಅನ್ನೋದೇ ಸ್ವಲ್ಪ. ಅವ್ರಿಗೆ ಕೊಡ್ದಿರೋ ಬೇರೆ ಕೆ ಇ ಹೇಗಾದ್ರೂ ಕೊಟ್ಟರೆ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ಸರ್. ಐದು ಲಕ್ಷ ಜನ ಎಕ್ಸಾಮ್ ಬರೆದ್ರು ಅವರು ಸ್ಟ್ರಿಕ್ಟ್ ಮೆಜರ್ ತಗೊಂಡು ಕೆ ಇ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಇವರು ಕೇವಲ ಎರಡೂವರೆ ಲಕ್ಷ ಸ್ಟೂಡೆಂಟ್ಸ್ ಎಕ್ಸಾಮ್ ಬರೀತಾ ಇದ್ದಾರೆ. ಎರಡೂವರೆ ಲಕ್ಷ ಜನಕ್ಕೆ ಸ್ಟ್ರಿಕ್ಟ್ ಮೆಜರ್ ತಗೊಂಡು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ ಅಂತಂದ್ರೆ ಮತ್ತೆ ಯಾವ ಉದ್ದೇಶಕ್ಕೆ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಇವರು ಕೆಲವೊಂದು ವಿಚಾರ ತಗೊಂಡ್ರೆ K P S C members ಇದಾರಲ್ಲ ಸರ್, ಆತ್ರ ಹತ್ರವಾಗಿ ಎಕ್ಸಾಮ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಒಂದು ಮೂರ್ನಾಲ್ಕು ಜನ ಮೆಂಬರ್ಸು, ಮೂರ್ ಜನ ಮೆಂಬರ್ಸ್ ಈಗ ಇನ್ನೊಂದು ಒಂದೇ ಒಂದ್ ಎರಡ್ ಮೂರ್ ಎರಡ್ ಮೂರ್ ತಿಂಗಳಲ್ಲಿ ರಿಟೈರ್ಡ್ ಆಗೋದಿದೆ ಸರ್ ಅವ್ರದ್ದು. ಅಂದ್ರೆ ಆ ಟರ್ಮ್ ಎಕ್ಸ್ಪೈರ್ ಆಗುತ್ತೆ. ಆ ಎಕ್ಸ್ಪೈರ್ ಆಗೋಕ್ ಮುಂಚೆ ಅವರು ಸ್ವಲ್ಪ ದುಡ್ಡು ಮಾಡ್ಬೇಕಂತ ಇದ್ದಾರೆ ಸರ್, ಕರಪ್ಷನ್ ಮಾಡ್ಬೇಕಂತ ಇದ್ದಾರೆ. ನೋಟಿಫಿಕೇಶನ್ ಅವ್ರಿಗೆ ಬೇಕಾ, ಅವ್ರಿಗೆ ಹೆಂಗ್ ಬೇಕಾ ಹಂಗ್ ಮಾಡ್ಬೇಕಂತ ಇದ್ದಾರೆ. ಅದ್ರ ಸಲುವಾಗಿ ಅವ್ರು ಆತ್ರ ಆತ್ರವಾಗಿ ಡಿಸೈಡ್ ಮಾಡ್ಕೊಂಡು ಆ ಕ್ವಶನ್ ಪೇಪರ್ ಇನ್ನೂರು ಕ್ವಶನ್ಸ್ ಕರೆಕ್ಟ್ ಆಗಿ ತೆಗೆದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ ಅಂತ ಅಂದ್ರೆ ಮತ್ತೆ ಅವ್ರು ಯಾಕೆ ಬೇಕಂತ ಗೊತ್ತಾಗ್ತಾ ಇಲ್ಲ ಸರ್. ಇನ್ನೂರು ಕ್ವಶನ್ಸ್ ಅಲ್ಲಿ ಐವತ್ತ ಏಳು questions English to Kannada translation mistake ಮಾಡಿದ್ದಾರೆ ಅಂದ್ರೆ ಈ ಸತಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರ sir, Kannada to English translation ಮಾಡ್ಲಿ, ಕನ್ನಡ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗ್ಬೇಕು. ಮತ್ತೆ ಎಕ್ಸಾಮ್ಸ್ ಸ್ಟ್ರಿಕ್ಟ್ ಮೆಜರ್ ತಗೊಬೇಕು ಸರ್. ಇಲ್ಲ ಅಂತಂದ್ರೆ ಮತ್ತೆ ಏನಾದ್ರೂ SCAM ಆಗೋದು ಈ ತರ ಏನಾಯ್ತು ಆಯ್ತು ಅಂತಂದ್ರೆ ಮತ್ತೆ ಕೆ ಪಿ ಎಸ್ ಸಿ ಅವರು ಮತ್ತೆ ಮರುಪರೀಕ್ಷೆ ಮಾಡೋದಕ್ಕೆ ರೆಡಿ ಆಗಿರ್ಬೇಕು ಸರ್. ಯಾಕೆಂದ್ರೆ ಇದು ನಮ್ಮ ಸರ್ಕಾರ ಸರ್ಕಾರದ ದುಡ್ಡು ಹದಿಮೂರು ಕೋಟಿ ಖರ್ಚು ಮಾಡಿದ್ದಾರೆ ಸರ್ ಲಾಸ್ಟ್ ಟೈಮು. ಈ ಸತಿ ಸೇಮ್ ಎಕ್ಸಾಮ್ ಮಾಡ್ಬೇಕಂದ್ರೆ ಹದಿಮೂರು ಕೋಟಿ ಖರ್ಚಾಗುತ್ತೆ. ಇದು ನಮ್ಮ ಸಾರ್ವಜನಿಕರು ಟ್ಯಾಕ್ಸ್ ಪೇ ಮಾಡಿರೋ ದುಡ್ಡಲ್ಲಿ ಸರ್ಕಾರ ಅವ್ರಿಗೆ ಕೊಡ್ತಾ ಇರೋ ದುಡ್ಡು. ಸುಮ್ನೆ ಅನೈತಿಕ ಈಗ ಸುಮ್ನೆ ಸುಮ್ನೆ ಈಗ ಅಮೌಂಟ್ ದುಡ್ಡು ವೆಚ್ಚ ಮಾಡ್ತಾ ಹೋದ್ರೆ ಅದೆಲ್ಲ ನಮ್ಮ ಜನಗಳ ಮೇಲೆ ಹೊರೆ ಆಗುತ್ತೆ. ದಯವಿಟ್ಟು ನಾವು ಕೆ ಪಿ ಎಸ್ ಸಿ ಹೇಳ್ತಾ ಇರೋದು ಸ್ಟ್ರಿಕ್ಟ್ ಮೆಜರ್ ತಗೊಂಡು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಕೇಳ್ಕೊತೀನಿ.